Hi friends, welcome to my channel. ಇವತ್ತು ನೋಡಿ ಎಂಬ್ರಾಯ್ಡ್ರಿ ಡಿಸೈನ್ ಒಂದಿಗೆ ಮತ್ತೆ ಬಂದಿದ್ದೇನೆ. ಇದು ನನ್ನ ಮಗಳದು ಈಗ ಥಂಡಿ ದಿನ ಸ್ಟಾರ್ಟ್ ಆಯ್ತಲ್ಲ, ಸ್ವೆಟರಿಗೆ ಒಂದು ಅದು ಫುಲ್ ಪ್ಲೇನ್ ಆಗಿದೆ, ಅದಕ್ಕೆ ಒಂದು ಹಾಲ್ಟನ್ನು ಬಿಡಿಸ್ತಾ ಇದ್ದೀನಿ ನೋಡಿ. ಫಸ್ಟಿಗೆ ಚಾಕ್ ಪೀಸಿಂದ ಡ್ರಾ ಮಾಡ್ಕೊಳ್ಳೋಣ. ಚಾಕ್ ಪೀಸಿಂದ ಡ್ರಾ ಮಾಡಿದರೆ ನಮ್ಗೆ ಐಡಿಯಾ ಸಿಗುತ್ತೆ. ಇಲ್ಲಿ ನೋಡಿ, ಕ್ಯಾಮ್ರಾ ಸ್ವಲ್ಪ ಸೈಡಿಗಾಗಿದೆ, ದಯವಿಟ್ಟು ಕ್ಷಮೆ ಕೇಳುತ್ತೇನೆ. ಯಾಕಂದರೆ ನಾನು ನೋಡಿದ್ದಿಲ್ಲ ಫಸ್ಟಿಗೆ ಕ್ಯಾಮ್ರಾನ ಕರೆಕ್ಟ್ ಇದೆ ಇಲ್ಲ ಅಂತ ಸೆಟ್ಟಿಂಗು. ಚೈನ್ ಸ್ಟಿಚಿಂಗನ್ನು ಹಾಕ್ತಾ ಇದ್ದೇನೆ ನೋಡಿ. ಆಮೇಲೆ ಕ್ಯಾಮ್ರಾನ ಕರೆಕ್ಟ್ ಮಾಡಿಕೊಂಡೆ. ಈಗ ನೋಡಿ, ನೀವು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ನಿಮ್ಮ ಮಕ್ಕಳದಾಗಲಿ ಅಥವಾ ನಿಮ್ಮ ಹಸ್ಬೆಂಡಿಂದಾಗಲಿ ಅಥವಾ ನಿಮ್ಮದಾಗಲಿ ಸ್ವೆಟರ್ ಇದ್ದರೆ ಅಥವಾ ಟೀ ಶರ್ಟ್ ಇದ್ದರೆ ಅಥವಾ ಡೈಲಿ ವೇರ್ ಯೂಸ್ ಮಾಡುವಂಥ ಕುರ್ತಾ ಆಗಿದ್ದರೆ, ಅದೆಲ್ಲ ಸಾದಾ ಪ್ಲೇನ್ ಆಗಿದ್ದರೆ ಈ ರೀತಿ ನೀವು ಡಿಸೈನ್ ಮಾಡ್ಕೋಬೋದು. ಅಥವಾ ಕರ್ಚಿಪಲ್ಲಿ ಹ್ಯಾಂಡ್ ಕರ್ಚಿಪ್, ಯಾರಾದರೂ ನಿಮ್ಮ ಬೆಸ್ಟ್ ಫ್ರೆಂಡ್, ಯಾರಾದರೂ ನಿಮ್ಮ ಮನೆಯಲ್ಲಿ ನಿಮಗೆ ಭಾಳ ಸ್ಪೆಷಲ್ ಇದ್ದವ್ರಿಗೆ ಈ ರೀತಿ ನೀವು ಮಾಡಿಕೊಡ್ಬೋದು. ನನ್ನ ಮಗಳು ನನಗೆ ಭಾಳ ಅಂದರೆ ಭಾಳನೇ ಸ್ಪೆಷಲ್, ಅದಕ್ಕಾಗಿ ನಾನು ಮಾಡ್ತಾ ಇದ್ದೇನೆ ನನ್ನ ಮಗಳಿಗಾಗಿ. ಭಾಳ ಈಸಿ ಇದೆ ಇದು, ನೀವು ಮನೆಯಲ್ಲಿ ಮಾಡಿ. ಇಲ್ಲಿ ನೋಡಿ, ದಾರ ಖಾಲಿಯಾಗಿದೆ. ಈಗ ಮತ್ತೆ ಅದನ್ನು ತೆಳಗೆ ತೊಗೊಂಡು ಮತ್ತೆ ಹೊಸ ದಾರ ಹಾಕಿ ಮತ್ತೆ ಕಂಟಿನ್ಯೂ ಮಾಡಬೇಕು. ಈಗ ಗಂಟು ಹಾಕೋದನ್ನು ಹೇಳ್ಕೊಡ್ತೀನಿ ನಿಮಗೆ ಬ್ಯಾಕ್ ಸೈಡಲ್ಲಿ ನೋಡಿ. ದಾರ ಕಮ್ಮಿ ಆಗಿದೆ. ಈಗ ಮತ್ತೆ ಹೊಸ ದಾರನ ಹಾಕ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಇದು ಮಾಡ್ತಾಯಿದ್ರೆ ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಹಾಗೆ ಮನಸ್ಸಿಗೆ ಭಾಳ ಖುಷಿ ಕೊಡುತ್ತಿದ್ದು ಮಾಡೋದ್ರಿಂದ, ಯಾಕಂದರೆ ನಾವು ಮಾಡಿದ್ದು ಅನ್ನೋದು ಒಂದು ಖುಷಿ ಇರುತ್ತೆ ನೋಡಿ. ಇದಕ್ಕೆ ನೀವು ಜಾಸ್ತಿ ಸಾಮಗ್ರಿಗಳು ತಗೋಬೇಕಂತ ಏನೂ ಇಲ್ಲ. ಎಂಬ್ರಾಯ್ಡ್ರಿ ದಾರ, ಒಂದು ಸೂಜಿ, ಎರಡೇ ಐಟಮ್ಸು, ಇನ್ನು ಜಾಸ್ತಿ ಖರ್ಚು ಆಗೋದಿಲ್ಲ. ಮಾಡಿಕೊಟ್ಟ ಮೇಲೆ ಯಾರಿಗಾದರೂ ನಿಮ್ಮ ಸ್ಪೆಷಲ್ ಇವರಿಗೆ ಮಾಡಿಕೊಟ್ರೆ ಭಾಳ ಖುಷಿ ಪಡುತ್ತಾರೆ.
ಕೈಯಲ್ಲಿ ಹಿಡ್ಕೊಂಡು ಮಾಡ್ತಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತಿದೆ, ದಯವಿಟ್ಟು ಕ್ಷಮೆ ಕೇಳ್ತೇನೆ. ಯಾಕಂದರೆ ಅದು ಕರೆಕ್ಟಾಗಿ ನಿಲ್ಲೋದಿಲ್ಲ ಕೈಯಲ್ಲಿ. ಮತ್ತೆ ದಾರ ಹೋಯಿತು, ಈಗ ಹಾಕ್ಕೊತಾ ಇದ್ದೀನಿ, ಮತ್ತೆ ಹಾಕ್ತಾ ಇದ್ದೇನೆ. ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಲಾಸ್ಟ್ ವಿಡಿಯೋನ ಭಾಳ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟರೆ ಎಲ್ಲರಿಗೂ ಧನ್ಯವಾದಗಳು, ತುಂಬ ಹೃದಯದಿಂದ ಧನ್ಯವಾದಗಳು. ರೆಡಿ ಬ್ಲೌಸಿಗೆ ಎಂಬ್ರಾಯ್ಡ್ರಿ ಹಾಕುವ ವಿಧಾನ ಅಂತ ನಾನು ಒಂದು ವಿಡಿಯೋನ ಹಾಕಿದ್ದೆ, ನೋಡಲಾರ್ದವರು ಪ್ಲೀಸ್ ಅದನ್ನು ನೋಡಿ. ಭಾಳ ಅಂದರೆ ಭಾಳ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಅಂತ ಮತ್ತೆ ಡಿಸೈನ್ಗಳನ್ನು ನಾನು ನಿಮಗೆ ತೋರಿಸ್ತೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬರ್ತದೆ ಬೆಲ್ ಐಕನನ್ನು ಆನ್ ಮಾಡಿದರೆ. ನೋಡಿ, ಈಗ ಒಳಗಡೆ ಮತ್ತೆ ಡಬಲ್ ಲೇಯರ್ ಆಗಿ ತೊಗೊತಾ ಇದ್ದೀನಿ ಗೋಲ್ಡನ್ ಕಲರ್ ಜೊತೆಗೆ, ಯಾಕಂದರೆ ಎದ್ದು ಕಾಣಿಸುತ್ತೆ ಅದು. ಡಾರ್ಕ್ ಕಲರ್, ಲೈಟ್ ಕಲರ್ ತೊಗೊಂಡ್ರೆ ಅಷ್ಟು ಎದ್ದು ಕಾಣಿಸಲ್ಲ, ಅದಕ್ಕೆ ಡಾರ್ಕ್ ಕಲರ್ ತೊಗೊತಾ ಇದ್ದೀನಿ. ಈಗ ಥಂಡಿ ದಿನಗಳು ಸ್ಟಾರ್ಟ್ ಆಯ್ತಲ್ವಾ, ಅದಕ್ಕಾಗಿ ನನ್ನ ಮಗಳು ಸ್ವೆಟರನ್ನು ಹಾಕೋಣ ಅಂತ ತೆಗೆದಿದ್ದೆ, ನೋಡಿದೆ ಪ್ಲೇನ್ ಆಗಿದೆಯಲ್ಲ, ಏನಾದರೂ ಮಾಡೋಣ ಇದಕ್ಕೆ ಅಂತ ಹಾಲ್ಟ್ ಬಿಡಿಸ್ತಾ ಇದ್ದೇನೆ. The special man, ನನಗೆ ಭಾಳ ಅಂದರೆ ಭಾಳ ಸ್ಪೆಷಲ್ ಅವಳು ನನ್ನ ಮಗಳು. ನೀವು ಮನೆಯಲ್ಲಿ ಮಾಡಿ ನಿಮ್ಮ ಸ್ಪೆಷಲ್ ಆಗಿರುವಂಥ ವ್ಯಕ್ತಿಗೆ ಕೊಡಿ. ಅವಳು ಏನು ಹೇಳಿದ್ರಂತ ಅದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ನಿಮ್ಮ ಮಮ್ಮಿಗಾಗಲಿ, ನಿಮ್ಮ ಪಪ್ಪಾಯಿಗಾಗಲಿ, ಅಥವಾ ನಿಮ್ಮ ಅಣ್ಣ, ನಿಮ್ಮ ತಂಗಿ, ನಿಮ್ಮ ಅಕ್ಕ, ನಿಮ್ಮ ಹಸ್ಬೆಂಡ್ ಯಾರಿಗೇ ಆಗಲಿ, ಅಥವಾ ನಿಮ್ಮ ಬೆಸ್ಟ್ ಫ್ರೆಂಡ್, ಅವರಿಗೂ ಒಂದು ಕರ್ಚೀಪಲ್ಲಿ ನೀವು ಹೀಗೆ ಬಿಡಿಸ್ಕೊಡಿ. ತುಂಬಾ ಈಸಿ ಇದೆ ಇದು. ಇದಕ್ಕೆ ನೀವೇನು ಕ್ಲಾಸ್ ತಗೋಬೇಕು, ಏನು ಮಾಡಬೇಕು, ಏನು ಭಾಳ ಟೆನ್ಷನ್ ತೊಗೊಂಡು ಮಾಡಬೇಕು ಅನ್ನೋ ಏನೂ ಇಲ್ಲ, ತುಂಬಾ ಈಸಿ ಇದೆ.
ನೋಡಿ, ಮುಗೀತು. ಈಗ ಮತ್ತೆ ಗಂಟನ್ನು ಹಾಕ್ಕೊಳ್ಳೋಣ. ಈಗ ಪಿಂಕ್ ಕಲರ್ ತೊಗೊಂಡಿದ್ದೀನಿ. ಮತ್ತು ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಬಿಗಿನರ್ಸ್ಗೆ ತುಂಬ ಈಸಿಯಾಗಿ ಹಾಕೋಬೋದು ಇದು. ಎಂಬ್ರಾಯ್ಡ್ರಿ ವರ್ಕ್ ಅಂದರೆ ಭಾಳ ಅಂದರೆ ಭಾಳ ಈಸಿ. ಫಸ್ಟಿಗೇನು ಕಲ್ಕೋಬೇಕು, ಬೇಸಿಕ್ ನಾಲೆಜ್ ಇದ್ದರೆ ಭಾಳ ಈಸಿ ಅನಿಸುತ್ತದು. ನಾನು ನಿಮ್ಗೆ ಬೇಸಿಕ್ಕಿಂದ ಹೇಳ್ಕೊಡ್ಬೇಕಂದ್ರೆ ಕಮೆಂಟಲ್ಲಿ ಹೇಳಿ, ಬೇಸಿಕ್ಕಿಂದನೇ ಸ್ಟಾರ್ಟ್ ಮಾಡ್ತೀನಿ. ಡಿಸೈನ್ ನಾನು ಡಿಸೈನಿಂದ ಹಾಕ್ತಾ ಇದ್ದೀನಿ ಈಗ. ನಿಮಗೆ ಬೇಸಿಕ್ ಬೇಕಾದರೆ ಎಲ್ಲ ಕಮೆಂಟ್ ಮೂಲಕ ಹೇಳಿ, ಬೇಸಿಕ್ಕಿಂದ ಹೇಳಿ ಅಂತ. ಬೇಸಿಕ್ಕಿಂದ ಸ್ಟಾರ್ಟ್ ಮಾಡ್ತೀನಿ ನಾನು ನಿಮಗೆ. ಒಂದೊಂದಾಗಿ ಎಲ್ಲನೂ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ, ಯಾವ್ಯಾವ ಡಿಸೈನು ಏನು ಅಂತ. ನೋಡಿ, ಇದು ಸಾದಾ ಸಾದಾ ಹೊಲಿಗೆ ಇದು, ಇದೇ ಯಾವುದು ಡಿಸೈನ್ ಅಲ್ಲ. ಇದರಿಂದ ಮುಂದೆ ನೋಡಿ ಯಾವ ಡಿಸೈನ್ ಆಗುತ್ತೆ ಅಂತ. ಇದಕ್ಕೆ ನೀವು ಜಾಸ್ತಿ ಕಷ್ಟಪಡಬೇಕಂತಿಲ್ಲ.
ನೆಕ್ಸ್ಟ್ ಕಲರ್ ತೊಗೊತಾ ಇದ್ದೀನಿ. ಒಂದೇ ಕಲರ್ ಆದರೆ ಚೆಂದ ಕಾಣೋದಿಲ್ಲ ಅದು, ಅದಕ್ಕಾಗಿ ತೆಳಗಿಂದ ತಗೋಬೇಕು ಸೂಜಿಯನ್ನು. ತಗೊಂಡು ಮೇಲ್ಗಡೆಯಿಂದ ಮತ್ತೆ ತೆಳಗೆ ತಗೋಬೇಕು. ಇಷ್ಟೇ ಮಾಡೋದು. ಇಷ್ಟೇ ಮಾಡ್ದೆ ಫುಲ್ ಫಿಲ್ಲಿಂಗ್ ಮಾಡಬೇಕದು. ಗ್ಯಾಪ್ ಇರೋ ಜಾಗನ ಫುಲ್ ಫಿಲ್ ಮಾಡ್ಕೋಬೇಕು. ನೋಡಿ, ಫುಲ್ ಫಿಲ್ಲಿಂಗ್ ಆಯಿತು. ಸ್ವಲ್ಪ ಓಪನ್ ಇದೆ ಸೈಡಿಗೆ, ಅದನ್ನು ಫಿಲ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಈ ರೀತಿ ಡಿಸೈನ್ ಬೇಡ ಅಂದರೆ ನೀವು ಮೇಲ್ಗಡೆ ಹೇಗೆ ಮಾಡ್ತಾ ಇದ್ವಿ ನಾವು ಔಟ್ಲೈನನ್ನು ಹಾಗೆ ಬೇರೆ ಬೇರೆ ಕಲರಿಂದ ಹಾಗೇ ರೀತಿ ಔಟ್ಲೈನ್ ಮಾಡ್ಕೊತಾನೆ ನೀವು ಫಿಲ್ಲಿಂಗನ್ನು ಮಾಡ್ಬೋದು, ಅದು ಚೆನ್ನಾಗಿ ಕಾಣುತ್ತೆ. ಈಗ ಮತ್ತೆ ಬೇರೆ ಕಲರನ್ನು ತೊಗೊತಾ ಇದ್ದೀನಿ, ಕೇಸರಿ ಕಲರ್. ಡಾರ್ಕ್ ಕಲರಿಂದ ಎದ್ದು ಕಾಣುತ್ತದು ಡಿಸೈನು, ಅದಕ್ಕಾಗಿ ಲೈಟ್ ಕಲರಲ್ಲಿ ಯೂಸ್ ಮಾಡಿಲ್ಲ ನಾನು ಯಾವುದು. ಯಾಕಂದರೆ ನಾವು ವಾಶ್ ಮಾಡಿದ ಮೇಲೆ ಲೈಟ್ ಕಲರ್ ಏನಾಗುತ್ತೆ, ಮತ್ತೆ ಲೈಟಾಗಿ ಹೋಗುತ್ತೆ. ಡಾರ್ಕ್ ಕಲರ್ ಇದ್ದರೆ ಲೈಟಾಗಿ ಕಾಣಿಸುತ್ತೆ, ಅದರಲ್ಲೂ ಎದ್ದು ಕಾಣಿಸುತ್ತದು. ಸ್ವಲ್ಪ ವಿಡಿಯೋ ಲಾಂಗ್ ಇದೆ, ಆದ್ರೂ ಎಲ್ಲರೂ ಫುಲ್ ವಿಡಿಯೋನ ನೋಡಿ. ಫುಲ್ ವಿಡಿಯೋ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಹೇಗೆಲ್ಲ ಹಾಕಿದ್ದೆ ನಾನು ಡಿಸೈನ್ ಅಂತ. ನೀವು ಹಾಕ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಕೇಸರಿ ಕಲರ್ ಹಾಕ್ತಾ ಇದ್ದೀನಿ ಈಗ. ಈಗ ವೈಟ್ ಕಲರ್ ಹಾಕ್ತಾ ಇದ್ದೀನಿ. ತೆಳಗಿಂದ ಮೇಲೆ ತಗೋಬೇಕು, ಮತ್ತೆ ಮೇಲಿಂದ ತೆಳಗೆ ತಗೋಬೇಕು. ಫಿಲ್ಲಿಂಗ್ ಆಗ್ತಾ ಬಂತು ನೋಡಿ, ವೈಟ್ ಕಲರ್ ಲಾಸ್ಟ್.
ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್. ಕಮೆಂಟ್ಗಳ ಮೂಲಕ ತಿಳಿಸಿ ಯಾರಿಗೆಲ್ಲ ಈ ಡಿಸೈನ್ ಇಷ್ಟ ಆಯಿತು ಅಂತ. ಕಮೆಂಟಲ್ಲಿ ನನಗೆ ಎಸ್ ಅಥವಾ ನೋ ಅಂತ ಕಳಿಸಿ. ನೋಡಿ, ಫೈನಲ್ ಲುಕ್ ಹೀಗಿದೆ.